ಧರಿಗೆ ಬಿದ್ದಿಗ ಬೀಜ ಮೊಳೆಯುತ್ತ ಅರಳಿ ಚಿಗುರುತ ಗಿಡವು ಬೆಳೆಯುತ್ತ ಮರವೆನಿಸಿ ಮೊಗ್ಗಾಗಿ ಹೂವಿನ ಗಂಧ ಪಸರಿಸುತ್ತ ತರುವಿನೊಳು ಫಲವಾಗಿ ಬೀಳುತ್ತ ಮರಳಿ ಬೀಜವ ಸೃಜಿಪ ಚಕ್ರದ ಪರಿಯುಳುರುಳಿತು ಕಾಲಗತಿಯಲಿ ವರುಷ 18. ಆ ಆ ಆ ಆ ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸ ಜೋಪನ. ಕಾಸು ಕಾಸೆನ್ನುವ ಪೇಟೆ ಜೀವನ, ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸ ಜೋಪನ, ಮೋಸ ಮೋಸ ಎಲ್ಲ ಮೋಸ ಜೋಪನ. ಆಸೋಸಿ ಸಣ್ಣ ನಗುವ ಈ ಸೋರೆ ಗೊಂಬ ಮನವ ಬರಿ ಮಾತು ಮಾತ್ರ ಬೆಣ್ಣೆ. ಆಸೋಸಿ ಸಣ್ಣ ನಗುವ ಈ ಸೋರೆ ಗೊಂಬ ಮನವ ಬರಿ ಮಾತು ಮಾತ್ರ ಬೆಣ್ಣೆ. ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸ ಜೋಪನ. ಹೊರಗೆಲ್ಲ ತಳುಕಿನ ಬಣ್ಣವ, ಹೊರಗೆಲ್ಲ ತಳುಕಿನ ಬಣ್ಣವ, ಇರಿವಂತೆ ಒಳಗೆಲ್ಲ ಕತ್ತಿಯೋ, ಇರಿವಂತೆ ಒಳಗೆಲ್ಲ ಕತ್ತಿಯೋ. ಜರತಾರಿ ಸೇರಿ ಚಲುವ ನೆನೆ ನಂಬಿ ಜೀವ ತೆಗೆವ ಬರಿ ಮಾತು ಮಾತ್ರ ಬೆಣ್ಣೆ. ಜರತಾರಿ ಸೇರಿ ಚಲುವ ನಂಬಿ ಜೀವ ತೆಗೆವ ಬರಿ ಮಾತು ಮಾತ್ರ ಬೆಣ್ಣೆ. ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸ ಜೋಪನ. ಕಾಸು ಕಾಸೆನ್ನುವ ಪೇಟೆ ಜೀವನ, ಮೋಸ ಮೋಸ ಎಲ್ಲ ಮೋಸ ಜೋಪನ.
ಮೋಸ ಎಲ್ಲ ಮೋಸ. ಯಾರಿಗೆ ಮೋಸ?
ಯಾರಿಗೆ ಮೋಸ?
ತಡೆದು ಬಂದವ್ರಿಗೆ ಆಸನ ಇಲ್ಲ, ಅದೇ ಮೋಸ.
ಹೌದಾ?
ಅದಲ್ಲ ಸ್ವಾಮಿ, ಮೋಸ ಎಲ್ಲಿಲ್ಲ ಹೇಳಿ?
ಹಾ, ಹೌದಪ್ಪ,
ಪೇಟೆಯಲ್ಲಿ ಮಾತ್ರ ಮೋಸವಾ?
ಮೋಸ ತುಂಬಿದ ಜಗವು.
ಹಳ್ಳಿಯಲ್ಲಿ ಮೋಸ ಇಲ್ವಾ?
ಹಾ,
ಪ್ರಪಂಚವೇ ಮೋಸ.
ಹೌದು.
ಇಂಥ ಪ್ರಪಂಚದ ಮನುಷ್ಯ ಬದುಕಬೇಕಾ?
ಹ್ಮ್, ಹೌದು.
ಬುದ್ಧಿವಂತನಾಗಿರ್ಬೇಕು. ವಿದ್ಯೆ ಬೇಡ ಅಂತಲ್ಲ, ವಿದ್ಯೆ ಬೇಕು.
ಹಾ ಹಾ, ಹ್ಮ್, ಹಾ, ಹೌದಪ್ಪ.
ಅದರಿಂದಲೂ ಬುದ್ಧಿವಂತಿಕೆ ಇದ್ರೆ ಎಲ್ಲೂ ಬದುಕಬಹುದು. ಇಲ್ಲೇ ಹೋದ್ರೆ ಬುದ್ಧಿವಂತಿಕೆ ಒಂದು ಅಲ್ಲದೆ ಇದ್ರೆ ಈ ಸಣ್ಣ ಪ್ರಾಯದಲ್ಲಿ ನೀವು ಇಷ್ಟು ಹೆಸರು ಮಾಡ್ತಿದ್ರ?
ಹ್ಮ್ ಹ್ಮ್, ಹಾ, ಇಲ್ಲ.
ಹಾ, ಮೂರ್ತಿ ನೋಡಿದ್ರೆ ಮೂರ್ಗೆ ಏನಿಲ್ಲ, ಕೀರ್ತಿ ಕೇಳಿದ್ರೆ ತಲೆ ಬಿಸಿ ಆಗ್ತದೆ.
ಹಾ, ಹೌದಪ್ಪ.
ಸಂಪಾದನೆ ದಿವಸಕ್ಕೆ ಎರಡೆರಡು ಬದಿ, ಇಲ್ಲಿ ಪೂರೈಸಿ ಅಲ್ಲಿ, ಅಲ್ಲಿ ಪೂರೈಸಿ ಇಲ್ಲಿ. ಅರೆ. ಅದ ಕಾರಣ ಏನು?
ಹಾ, ಓಹೋ ಹೋ, ಹಾ
ಬುದ್ಧಿವಂತಿಕೆ ಅಂತ ಅರ್ಥ. ತಪ್ಪಲ್ಲ ಬಿಡಿ, ನಿಮ್ಮಲ್ಲಿ ಆ ಪ್ರಯತ್ನ ಉಂಟು, ಬುದ್ಧಿವಂತಿಕೆ ಉಪಯೋಗಿಸ್ಕೊಂಡು ಬೆಳೀತಾ ಇದ್ದೀರಿ, ಸಂತೋಷ ಪಡುವ, ಇನ್ನೂ ಹೆಚ್ಚು ಬೆಳೆಯಿರಿ, ಆ ದೇವರು ನಿಮ್ಗೆ ಒಳ್ಳೇದು ಮಾಡಲಿ ಖಂಡಿತ.
ಹಾ, ಹ್ಮ್, ಹಾ, ಧನ್ಯವಾದಗಳು. ಹಾ
ಹಾಗೆ ಸ್ವಾಮಿ, ಬುದ್ಧಿವಂತಿಕೆ ಇನ್ನೊಂದು ಉದಾಹರಣೆ ಹೇಳಲ್ಲ.
ಹಾ,
ದೊಡ್ಡ ಪ್ರಾಣಿ ಯಾವುದು?
ಆನೆ,
ಸಣ್ಣ ಜಂತು.
ಇರುವೆ.
ಹೌದಾ?
ಹ್ಮ್, ಹಾ,
ಆನೆ ಮನಸ್ಸು ಮಾಡಿದ್ರೆ ಇರುವೇನು ಕೊಲ್ತದೋ?
ಆನೆ ತುಳಿದ್ರೆ ಇರುವೆ ಸತ್ತು ಸಾಯ್ತದಲ್ಲ.
ಖಾಲಿ ಸುಳುವು ಸಿಗುದಿಲ್ಲ ಅಂತ ಹೇಳುದು ನಾನು.
ಹಾ,
ಅದೇ ಇರುವೆ ಒಂದು ಮನಸ್ಸು ಮಾಡಿದ್ರೆ ಅಂತ ದೈತ್ಯಾಕಾರದ ಆನೆನಾದ್ರೂ ಕೊಲ್ತದೆ.
ಹ್ಮ್, ಹೌದಾ?
ಹೇಗೆ ಅಂತಲ್ವಾ?
ಹೇಗೆ?
ಒಂದು ಇರುವೆ ಆನೆಯ ಸೊಂಡಿಲೊಳಗೆ ಹೋಯ್ತು ಅಂತ ಆದ್ರೆ ಆನೆ ಕತೆ ಏನಾಗ್ಲಿಕ್ಕಿಲ್ಲ.
ಹಾ, ಹ್ಮ್,
ಹಾ, ಗೊಟಕ್ಕ.
ಹಾ, ಅದು
ಅಲ್ಲ, ನಾನಿವತ್ತು ನಂಗೆ ಬಿತ್ತಂತ ಮಾಡಿದೆ, ಅವ್ರು ಬಂದು ಹೊಡ್ತ ನೋಡಿ ತೆಗೆದು ಕೊಟ್ರೆ ಮಾಡಿದೆ ಮರ.
ಹಾ ಹಾ,
ನೀವು ವಿಷಯ ಗೊತ್ತಾಯ್ತು ಯಾಕೆ ಓಡ್ ಬಂದ್ರು ಅಂತೇಳಿ.
ಯಾಕೆ ಹೊರ ಬಂದ್ರು ಅವರು?
ಒಂದು ಇರುವೆ ಆನೆಯ ಸೊಂಡಿಲೊಳಗೆ ಹೋಯ್ತು ಅಂತ ಆದ್ರೆ ಆನೆ ಕತೆ ಏನಾಗ್ಲಿಕ್ಕಿಲ್ಲ ಅಂದ ತಕ್ಷಣ ಇವರು ಗೊಟಕ್ಕ ಅಂದ್ರು, ಅವ್ರು ಪುಟಕ್ಕ ಓಡ್ ಬಂದ್ರು.
ಹಾ, ಹ್ಮ್, ಹಾ, ಹೌದಪ್ಪ.
ಅದಕ್ಕೆ ಕಾರಣ ಏನು?
ಏನು?
ನಾನು ಮಾತಾಡ್ತಾ ಇದ್ನಾ, ಇವರು ಬಹಳೊತ್ತು ಮಾತಾಡ್ತಾರೆ, ಪೂರೈಸ್ಕೊಂಡು ಬರುವ ಅಂತ ಹೋಗಿದ್ರು ಅವ್ರು.
ಹ್ಮ್, ಹಾ ಹಾ
ಎಲ್ಲ ಶಬ್ದ ಮಾಡಿದ್ರೆ ಅಲ್ವಾ, ಹುಡುಕ ಓಡ್ ಬಂದ್ರು.
ಹಾ ಹಾ
ಪಾಪ ಎಲ್ಲೆಲ್ಲ ಒದ್ದೆ ಆಯ್ತು, ದೇವರಿಗೆ ಒಂದು ಗೊತ್ತು. ಏನೇ ಇರಲಿ, ಆ ಕ್ಷಣಕ್ಕೂ ಇಲ್ಲಿಯ ಬಗ್ಗೆ ಲಕ್ಷ್ಯ ಉಂಟು ಅಂತ ಆಗ್ಲಿಲ್ವಾ?
ಹಾ ಹಾ ಹಾ,
ಆ ಬುದ್ಧಿವಂತಿಕೆ ಬೇಕು ಅಂತ ಹೇಳುದು.
ಹೌದಪ್ಪ.
ಎಲ್ಲೇ ಇದ್ರೂ ಸಹ ಇಲ್ಲಿಯ ಬಗ್ಗೆ ಜ್ಞಾನ ಉಂಟು ಅಂತ ಆದ್ರೆ ಅವನಿಗೆ ತಯಾರಾಗ್ಲಿಕ್ಕೆ ಹೆಚ್ಚು ವರ್ಷ ಬೇಡ, ಬಹಳ ಬೇಗ ತಯಾರಾಗ್ತಾನೆ, ಅನುಮಾನವೇ ಬೇಡ.
ಹ್ಮ್ ಹ್ಮ್, ಹಾ, ಹೌದಪ್ಪ, ಹೌದೌದು.
ಹಾಗೆ ಒಳ್ಳೇದೇ ಆಯ್ತು.
ಹ್ಮ್, ಹಾ, ನಮಸ್ಕಾರ.
ಇರ್ಲಿ ಸ್ವಾಮಿ, ನಮಸ್ಕಾರ. ನನ್ನ ಪರಿಚಯ ಆಯ್ತು ನಿಮಗೆ?
ನಿನ್ನನ್ನು ನೋಡಿದ್ರೆ ಕಾಡು ಮನುಷ್ಯರಾಗಿ ಕಾಣ್ತೀಯಪ್ಪ.
ಗೊತ್ತಾಗ್ತಿಲ್ವಾ? ಹೌದಪ್ಪ.
ಹಾ,
ಇದು ಯಾವ ಕಾಡು ಗೊತ್ತಾಯ್ತಾ?
ಇಲ್ಲಪ್ಪ.
billadi.
billadi billadi ಕಾಡು ಹೀಗೆ.
ಅಲ್ಲ, billadi ಕಾಡು ಉಳಿಯುವುದು ಹಾಗೆ.
ಹಾ ಹಾ ಹಾ,
ಮೊದಲು ಕಾಡಿತ್ತಂತೆ, ನೀವು ಯಾವಾಗ ತಯಾರಾದ್ರು ಹಾಗಲ್ಲ ಸ್ವಾಮಿ, ಇದು parna kuteera ಅಂತ.
ಹಾ. ಓಹೋ.
ಹೌದು, ಇಲ್ಲಿರೋದೆಲ್ಲ ಕಾಡು ಜನರೇ.
ಹಾ. ಹಾ.
ಕಾಡು ಜನರೇ ಆದ್ರೂ ಸಹ ನಾವು ಊರಿನವರಾಗಿ ಬದುಕ್ತಾ ಇದ್ದೇವೆ.
ಹ್ಮ್.
ಯಾಕೆ?
ಯಾಕೆ?
ಮೊದಲಿಂದಲೂ ಕಾಡಿನವರಿಗೂ ಊರಿನವರಿಗೂ ಬಹಳ ಸಂಪರ್ಕ ಇತ್ತಂತೆ.
ಹ್ಮ್.
ಹಾಗಾಗಿ ನಮ್ಮ ಸಂಸ್ಕೃತಿಯೋ ನಮ್ಮ ಭಾಷೆಯೋ ಎಲ್ಲವೂ ಊರಿನವರಾಗಿ ಆಯ್ತು ನೋಡಿ. ಆದ್ರೆ ಏನ್ ಮಾಡುವ, 18 ವರ್ಷ ಆಯ್ತಲ್ಲ ಈಗ ನನಗೆ.
ಹ್ಮ್. ಯಾರಿಗೆ? ನಿನಗ?
ಹೌದು.
ನೋಡಿದ್ರೆ ಸುಮಾರು ವರ್ಷ ಆದಾಗುಂಟು ಮಾರ್ರೆ.
ಅಲ್ಲ, ನಾನು ಹೇಳಿದ್ದಲ್ಲ, ನೀವು ಹೇಳಿದ್ಮೇಲೆ ನಾನು ಪ್ರವೇಶ ಮಾಡಿದ್ದು.
ಹಾ.
ನೀವು ಹೇಳಿದ ಹಾಗೆ ಅಲ್ವಾ?
ಹೌದೌದು.
18 ವರ್ಷಗಳ ಬಳಿಕ ಅಂತ ಹೇಳಿದ್ಮೇಲೆ ನಾನು ಬಂದದ್ದು.
ಹೋ ಹೋ ಹೋ. ಹಾ ಹಾ ಹಾ.
ನಿಮಗೆ ಹಿಂದೆ ಎಷ್ಟುಂಟು ಅಂತ ಗೊತ್ತಿಲ್ಲಲ್ಲ.
ಇಲ್ಲಪ್ಪ.
18ಕ್ಕೆ 8 ಸೇರಿಸಿ ಎಷ್ಟು?
ಹಾ ಹಾ. 26.
ಈ ವರ್ಷಕ್ಕೆ ಇಲ್ಲಿ 26 ಆಯ್ತು.
ಹೌದಾ? ಭಯಂಕರ.
ಅದು ನಿರಂತರ.
ಹಾ.
ಅದು ನಿಮ್ಗೆ ಗೊತ್ತಾಗ್ಲಿಲ್ಲ ಅಷ್ಟೇ.
ಹಾ.
ಅದಲ್ಲ ಸ್ವಾಮಿ, 18 ವರ್ಷ ಆಯ್ತು ಅಂತ ಹೇಳಿದ್ಯಾಕೆ?
ಹಾ. ಹ್ಮ್.
18 ವರ್ಷದ ಕೆಳಗಡೆ ಇಲ್ಲಿ ಅಧಿಕಾರಿ ಪಿಂಗಳಾಕ್ಷಿನವರಾಗಿದ್ರಂತೆ, ಕಾಡಿನ ದೊರೆ.
ಹಾ ಹಾ ಹಾ.
ಅವರು ಊರಿಗೆ ಹೋದ್ರಂತೆ.
ಹಾ.
ಊರಿಗೆ ಹೋದ ತಿರುಗಿ ಬರಲೇ ಇಲ್ಲ ಅಂತ ನಾವು ಕೇಳಿದ್ದೇವೆ.
ಹಾ ಹಾ.
ಅವ್ರು ಊರಿಗೆ ಹೋದ ಮೇಲೆ ರಾಜಾಜ್ಞೆ ಆಗಿದಂತೆ, ಕಾಡಿನವರು ಊರಿಗೆ ಬರುವಾಗಿಲ್ಲ, ಬಂದಲ್ಲಿ ಕಂಡಲ್ಲಿ ತಲೆದಂಡ ಅಲ್ಲ ಸೆರೆಮನೆಯ ವಾಸ.
ಹ್ಮ್. ಹಾ. ಹ್ಮ್. ಹಾ ಹಾ ಹಾ.
ಹೀಗೆ ಹೇಳಿದ ಮೇಲೆ ನಮ್ಮವರು ಯಾರು ಕಾಡನ್ನು ಬಿಟ್ಟು ಊರಿಗೆ ಹೋಗುದಿಲ್ಲ ಸ್ವಾಮಿ, ಇಲ್ಲೇ ಬದುಕ್ತಾ ಇದ್ದೇವೆ.
ಹ್ಮ್. ಓಹೋ ಹೋ. ಹ್ಮ್.
ನಾವ್ಯಾರು ಗೊತ್ತಾಯ್ತಾ?
ಇಲ್ಲಪ್ಪ.
ವಾಸುಕಿ ಅಂತ ನನ್ನ ಹೆಸರು.
ವಾಸುಕಿ.
ನನ್ನ ಉದ್ಯೋಗ ಏನು?
ಏನು ಉದ್ಯೋಗ?
ವ್ಯಾಪಾರ.
ವ್ಯಾಪಾರ.
ಏನ್ ವ್ಯಾಪಾರ?
ಏನು ವ್ಯಾಪಾರ?
ಕಾಡಲ್ಲಿರುವಂತ ಒಳ್ಳೆ ವಸ್ತುವನ್ನು ಊರಲ್ಲಿ ಹೋಗಿ ವ್ಯಾಪಾರ ಮಾಡುವುದು, ಊರಲ್ಲಿರುವಂತ ಒಳ್ಳೆ ವಸ್ತುವನ್ನು ಕಾಡಿಗೆ ತಂದು ವ್ಯಾಪಾರ ಮಾಡುವುದು.
ಹಾ. ಹಾ.
ಹಾಗಂತ ಊರಿಗೆ ಹೋಗ್ಲಿಕ್ಕೆ ಬಿಡುವುದಿಲ್ಲ, ತಡೀತಾರೆ.
ಹಾ.
ತಡೆಯೋರು ಯಾರು?
ಯಾರು?
ಅರಣ್ಯಾಧಿಕಾರಿಗಳು.
ಹಾ ಹಾ.
ನನ್ ತಡೆಯುವುದಿಲ್ಲ.
ಯಾಕೆ?
ನಮ್ಗವ್ರಿಗೊಂದು ಹೊಂದಾಣಿಕೆ ಉಂಟು.
ಓಹೋ ಹೋ ಹೋ.
ಹೌದು. ಅಂದ್ರೆ ಅವ್ರಿಗೆ ಕಾಳು ಮೆಣಸು, ಜೇನುತುಪ್ಪ, ಅಪರೂಪಕ್ಕೆ ಹಂದಿ ಕಾಲು, ಕಾಡು ಕೋಳಿ ಎಲ್ಲ ಕೊಡ್ತಾರೆ.
ಹಾ. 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 ಓ, ಹಾಗಾಗಿ.
ಹಾಗಾಗಿ ಪುಸ್ಕ ಹೋಗಿ ಪುಸ್ಕ ಬರುವುದು, ಹೀಗೆ ವ್ಯಾಪಾರ ಮಾಡ್ತಾ ಇದ್ದೆ.
ಹಾ. ಹಾ. ಹಾ ಹಾ.
ಹೋಯ್, ವಿಶೇಷ ಇವತ್ತೀಗ ನಮ್ಮ ಕಾಡಲ್ಲಿ ಜಾತ್ರೆ, ಮಾರಿ ಜಾತ್ರೆ, ಬಹಳ ವಿಶೇಷ.
ಏನು ವಿಶೇಷ? ಜಾತ್ರೆ. ಹಾ. ಹ್ಮ್.
ಯಾರ ಮನೇಲಿ ನೋಡಿದ್ರು ಕೋಳಿ ಕುರಿ ಎಲ್ಲ ಮಾಂಸಾಹಾರದ ಊಟವೇ.
ಹೌದಾ?
ಹಾಗಂತ ಏನ್ ಮಾಡುವ, ನಮ್ಮವರು ತಿನ್ಲಿಕ್ಕೆ ಗೊತ್ತುಂಟು ಬಿಟ್ರೆ ಹೇಗೆ ಮಾಡ್ಕೊಂಡು ತಿನ್ಲಿಕ್ಕೆ ಅಂತ ಗೊತ್ತಿಲ್ಲ.
ಹ್ಮ್. ಹ್ಮ್. ಹೌದಪ್ಪ.
ನಾನು ಊರಿಗೆ ಹೋಗಿ ಬಂದವ, ಎಲ್ಲ ಕಲ್ತ್ಕೊಂಡೇ ಬಂದಿದ್ದೇನೆ.
ಹಾ. ಹೌದಾ? ಹೌದಾ?
ನನ್ನದೇ ಜಾತ್ರೆ ಬಟ್ಟಿಯಲ್ಲಿ ಅಂಗಡಿ ಉಂಟಲ್ಲ, ಮಾಂಸಾಹಾರಿ ಅಂಗಡಿ, ಅಂದ್ರೆ ಶೀಘ್ರಾಹಾರ, ಬೇಗ ಬೇಗ ಮಾಡ್ಕೊಡು.
ಏನಂಗಡಿ? ಮಾಂಸಾಹಾರಿ ಅಂಗಡಿ. ಓಹೋ ಹೋ ಹೋ. ಹಾ ಹಾ ಹಾ.
ಅಂದ್ರೆ ಇವತ್ತು ವಿಶೇಷ ಕೋಳಿ ಅನ್ನ.
ಹಾ. ಕೋಳಿ ಅನ್ನ?
ಹೌದು.
ಯಾವುದು ಕೋಳಿ ಹಾಕುವ ಅನ್ನ?
ಅಲ್ಲಲ್ಲ, ಕೋಳಿ ಅನ್ನ ಗೊತ್ತಾಗ್ಲಿಲ್ವಾ?
ಇಲ್ಲಪ್ಪ.
ಈ ಬೆಂತಕ್ಕಿ ಅನ್ನಕ್ಕೆ ಒಂದ್ ಮೊಟ್ಟೆ ಒಡೆದು ಹಾಕಿ, ಬೇಯಿಸಿದ ಕೋಳಿಯನ್ನು ಹುಸಿ ಹುಸಿ ಮಾಡಿ ಹಾಕಿ, ಖಾರ ಪುಡಿ ಅರಿಶಿನ ಪುಡಿ ಹಾಕಿ, ಚೂರು ಎಣ್ಣೆ ಹಾಕಿ, ಹೀಗ್ ಮಾಡಿ ಹೀಗ್ ಮಾಡಿ.
ಹಾ. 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 ಹಾ.
ಅದಕ್ಕ ಅದು ಮೊಟ್ಟೆದು ಅಕ್ಕ ಅವನಿಗೊಂದು ಬಾಯಿ ರುಚಿ ಹೋಗುವುದೇ ಇಲ್ಲ.
ಹೊಡೆದು ಹೊಡೆದು ಕೊಡುದು. ಆಮೇಲೆ ಕೋಳಿ ಬಜೆ.
ಕೋಳಿ ಬಜೆ?
ಹೌದು.
ಇದ್ಯಾವುದು ಮಾರ್ರೆ?
ಕೋಳಿ ಬಜೆ ಅಲ್ಲ, ಕೋಳಿ ಬಜೆ.
ಗೋಳಿ ಬಜೆ ಕೇಳಿದೆ, ಕೋಳಿ ಬಜೆ ಅಂದ್ರೆ.
ಕೋಳಿ ಬಜೆ ಅಂದ್ರೆ ಈ ಕೋಳಿಯ ಮಾಂಸವನ್ನ ಹಿಟ್ಟಲ್ಲಿ ಕಲಸಿ ಎಣ್ಣೆ ಬಿಡುದಿಲ್ವಾ?
ಹಾ, ಅಕ್ಕ ಬಪ್ಪ.
ಆಗ ಅಕ್ಕ ಹಬ್ಬ ಅಂದ್ರಿ. ಅಂದ್ರೆ ನಿಮ್ ಬಾಯಲ್ಲಿ ನೀರು ಬರ್ತಾ ಉಂಟು. ಆ ಕಡ್ಬಾಯಿ ಒರ್ಸ್ಕೊಳ್ಳಿ. ತಪ್ಪಲ್ಲ ಸ್ವಾಮಿ, ಇದೆಲ್ಲ ಮಾಡ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದವ ನಾನು. ಏನೇ ಇರಲಿ, ನಿಮ್ಮಲ್ಲಿ ಮಾತಾಡಿದ ಸಮಯ ಹೊದ್ದೆ ಗೊತ್ತಾಗ್ಲಿಲ್ಲ. ಈಗ ಅಂಗಡಿ ಒಂದು ಜನ ಬೇಕಿತ್ತಲ್ಲ, ಯಾರಿದ್ದಾರ?
ಯಾರು ಯಾರು ನಿಮ್ಮ ಹತ್ರ ಕೇಳಿ.
ಅವ್ರು ಕರ್ಕೊಂಡು ಹೋದ್ರೆ ಕೋಳಿ ಬಜೆ ಮತ್ತೆ ಮಾರಾಟಕ್ಕಿಲ್ಲ, ಪೂರ್ತಿ ಅವ್ರ ಬಾಯಿಗೆ.
ಬನದ ದೇವಿಯ ಮಂಗಳೋತ್ಸವ ಎನ್ನುತ್ತ ಸಂತಸದಲ್ಲಿ ವಿಪಿನದ ಜನಪದರು ಕುಣಿದಾಡಿ ನಲಿದರು ಬೆಳಕಿನಂಗಳದಿ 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 ಏರ್ಯೇರ್ಯಾ.